ಶುಕ್ರನ ಸಂಚಾರ: ಈ ರಾಶಿಗಳಿಗೆ ಪ್ರೀತಿಯ ಜೀವನದಲ್ಲಿ ಚಂದ್ರಿಕೆಯ ಕ್ಷಣಗಳು. ವರ್ಷವು ಜ್ಯೋತಿಷ್ಯ ಶಾಸ್ತ್ರದ ದೃಷ್ಟಿಯಿಂದ ಪ್ರೀತಿಯ ಜೀವನಕ್ಕೆ ಶುಕ್ರನ ಸಂಚಾರದಿಂದ ರೋಮಾಂಚಕ ಕ್ಷಣಗಳನ್ನು ಒಡ್ಡಲಿದೆ. ಶುಕ್ರ ಪ್ರೀತಿ, ಸೌಂದರ್ಯ ಮತ್ತು ಐಶ್ವರ್ಯದ ಕಾರಕ ಗ್ರಹವಾಗಿದ್ದು, ಕೆಲವು ರಾಶಿಗಳಿಗೆ ರೊಮ್ಯಾಂಟಿಕ್ ಸಂಬಂಧಗಳಲ್ಲಿ ಸಂತೋಷ, ಆಕರ್ಷಣೆ ಮತ್ತು ಒಗ್ಗಟ್ಟನ್ನು ತರಲಿದೆ. ಆದರೆ ಶುಕ್ರನ ದುಷ್ಪರಿಣಾಮವು ಕೆಲವು ರಾಶಿಗಳಿಗೆ ಸಂಬಂಧದಲ್ಲಿ ಸವಾಲುಗಳನ್ನು ಒಡ್ಡಬಹುದು. ಶುಕ್ರನ ಸಂಚಾರದಿಂದ ಲಾಭ ಪಡೆಯುವ ರಾಶಿಗಳು. ವೃಷಭ ರಾಶಿ: ಶುಕ್ರನ ಪ್ರಭಾವ ಶುಕ್ರನು ವೃಷಭ ರಾಶಿಯ ಅಧಿಪತಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ಮತ್ತು ಏಳನೇ ಭಾವದ ಶುಭ ಸಂಯೋಗವು ಪ್ರೀತಿಯ ಜೀವನದಲ್ಲಿ ರೋಮಾಂಚಕ ಕ್ಷಣಗಳನ್ನು ತರಲಿದೆ. ಸಂಭಾವ್ಯ ಲಾಭ: ಪ್ರೀತಿಯ ಸಂಬಂಧದಲ್ಲಿ ಆಕರ್ಷಣೆ ಮತ್ತು ಒಗ್ಗಟ್ಟು. ಒಂಟಿಯಾಗಿರುವವರಿಗೆ ಸೂಕ್ತ ಜೀವನಸಂಗಾತಿಯ ಒಡನಾಟ. ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಆಕರ್ಷಣೆ. ಸಂಭಾವ್ಯ ಸಮಸ್ಯೆಗಳು: ರಾಹುವಿನ ಪ್ರಭಾವದಿಂದ ಗೊಂದಲದಿಂದಾಗಿ ತಪ್ಪು ತಿಳುವಳಿಕೆ. ಅತಿಯಾದ ಭಾವನಾತ್ಮಕತೆಯಿಂದ ಭಿನ್ನಾಭಿಪ್ರಾಯ. ಪರಿಹಾರ: ಲಕ್ಷ್ಮೀ ಪೂಜೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಓಂ ಶುಂ ಶುಕ್ರಾಯ ನಮಃ ಮಂತ್ರವನ್ನು ಒಂದೂರ ಎಂಟು ಬಾರಿ ಜಪಿಸಿ. ದಾನ: ಬಿಳಿ ಹೂವುಗಳು, ಗಂಧ ಅಥವಾ ಸಿಹಿತಿಂಡಿಗಳನ್ನು ದಾನ ಮಾಡಿ. ಸಂಬಂಧ: ತಾಳ್ಮೆಯಿಂದ ಸಂಗಾತಿಯೊಂದಿಗೆ ಸಂವಾದ ನಡೆಸಿ, ತಪ್ಪು ತಿಳುವಳಿಕೆಯನ್ನು ತಡೆಯಿರಿ. ಕನ್ಯಾ ರಾಶಿ: ಶುಕ್ರನ ಪ್ರಭಾವ ಶುಕ್ರನ ಶುಭ ಸಂಚಾರವು ಕನ್ಯಾ ರಾಶಿಯವರ ಏಳನೇ ಭಾವವನ್ನು ಬಲಗೊಳಿಸಿ ಪ್ರೀತಿಯ ಜೀವನದಲ್ಲಿ ಸಂತೋಷ ಮತ್ತು ಆಕರ್ಷಣೆಯನ್ನು ತರಲಿದೆ. ಸಂಭಾವ್ಯ ಲಾಭ: ಪ್ರೀತಿಯ ಸಂಬಂಧದಲ್ಲಿ ಒಗ್ಗಟ್ಟು ಮತ್ತು ರೋಮಾಂಚಕ ಕ್ಷಣಗಳು. ಸಾಮಾಜಿಕ ಸಂಪರ್ಕದಿಂದ ಹೊಸ ಪ್ರೀತಿಯ ಸಂಬಂಧ. ವೈವಾಹಿಕ ಜೀವನದಲ್ಲಿ ಸಂತೋಷದ ಕ್ಷಣಗಳು. ಸಂಭಾವ್ಯ ಸಮಸ್ಯೆಗಳು: ಕೇತುವಿನ ಪ್ರಭಾವದಿಂದ ಮಾನಸಿಕ ಗೊಂದಲ. ಕೆಲಸದ ಒತ್ತಡದಿಂದ ಸಂಬಂಧದ ಮೇಲೆ ಪರಿಣಾಮ. ಪರಿಹಾರ: ಶುಕ್ರ ಓಂ ಶಾಂತಿ. ಶುಕ್ರವಾರದಂದು ಲಕ್ಷ್ಮೀ ಸಹಸ್ರನಾಮವನ್ನು ಪಠಿಸಿ. ದಾನ: ಬಿಳಿ ಬಟ್ಟೆ, ತುಪ್ಪ ಅಥವಾ ಗೋಧಿಯನ್ನು ದಾನ ಮಾಡಿ. ಮಾನಸಿಕ ಶಾಂತಿ: ಧ್ಯಾನ ಮತ್ತು ಯೋಗದಿಂದ ಒತ್ತಡವನ್ನು ಕಡಿಮೆ ಮಾಡಿ. ತುಲಾ ರಾಶಿ: ಶುಕ್ರನ ಪ್ರಭಾವ ಶುಕ್ರನು ತುಲಾ ರಾಶಿಯ ಅಧಿಪತಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಭ ಸಂಯೋಗವು ಜೀವನದಲ್ಲಿ ಕೇಂದ್ರೀಯ ಕ್ಷಣಗಳನ್ನು ಒಡ್ಡಲಿದೆ. ಸಂಭಾವ್ಯ ಲಾಭ: ಪ್ರೀತಿಯ ಸಂಬಂಧದಲ್ಲಿ ಆಕರ್ಷಣೆ ಮತ್ತು ಒಗ್ಗಟ್ಟು. ವಿದೇಶಿಯ ಒಡನಾಟದಿಂದ ಪ್ರೀತಿಯ ಸಂಬಂಧದ ಸಾಧ್ಯತೆ. ವೈವಾಹಿಕ ಜೀವನದಲ್ಲಿ ರೋಮಾಂಚಕ ಕ್ಷಣಗಳು. ಸಂಭಾವ್ಯ ಸಮಸ್ಯೆಗಳು: ರಾಹುವಿನ ಪ್ರಭಾವದಿಂದ ಸಂಬಂಧದಲ್ಲಿ ಗೊಂದಲ. ಆರ್ಥಿಕ ಒತ್ತಡದಿಂದ ಸಂಬಂಧಕ್ಕೆ ತೊಂದರೆ. ಪರಿಹಾರ: ಲಕ್ಷ್ಮೀ ಪೂಜೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಯ ತುಪ್ಪದ ದೀಪವನ್ನು ಹಚ್ಚಿ. ಶ್ರೀ ಸೂಕ್ತವನ್ನು ಪಠಿಸಿ. ದಾನ: ಶ್ವೇತ ಚಂದನ, ಬಿಳಿ ಹೂಗಳು ಅಥವಾ ಬಿಳಿ ಎಕ್ಕದ ಹೂಗಳು. ಸಂಗಾತಿಯೊಂದಿಗೆ ಸಂವಾದದಿಂದ ಭಿನ್ನಾಭಿಪ್ರಾಯವನ್ನು ಬಗೆಹರಿಸಿ. ಕುಂಭ ರಾಶಿ: ಶುಕ್ರನ ಪ್ರಭಾವ: ಶುಕ್ರನ ಶುಭ ಸಂಚಾರವು ಕುಂಭ ರಾಶಿಯವರ ಐದನೇ ಭಾವದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿ ಪ್ರೀತಿಯ ಜೀವನದಲ್ಲಿ ಸಂತೋಷವನ್ನು ತರಲಿದೆ. ಸಂಭಾವ್ಯ ಲಾಭ: ಪ್ರೀತಿಯ ಸಂಬಂಧದಲ್ಲಿ ರೋಮಾಂಚಕ ಕ್ಷಣಗಳು. ಒಂಟಿಯಾಗಿರುವವರಿಗೆ ಹೊಸ ಸಂಬಂಧದ ಸಾಧ್ಯತೆ. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ. ಸಂಭಾವ್ಯ ಸಮಸ್ಯೆಗಳು: ಶನಿಯ ಪ್ರಭಾವದಿಂದ ಸಂಬಂಧದಲ್ಲಿ ವಿಳಂಬ, ಆತ್ಮವಿಶ್ವಾಸದ ಕೊರತೆಯಿಂದ ಭಿನ್ನಾಭಿಪ್ರಾಯ. ಪರಿಹಾರ: ಶುಕ್ರ ಶಾಂತಿ. ಶುಕ್ರವಾರದಂದು ಲಕ್ಷ್ಮೀ ಗಣೇಶ ಪೂಜೆಯನ್ನು ನಡೆಸಿ. ದಾನ: ಸಿಹಿ ತಿಂಡಿಗಳು, ಬಿಳಿ ಬಟ್ಟೆ ಅಥವಾ ಗಂಧವನ್ನು ದಾನ ಮಾಡಿ. ಸಂವಾದ: ಸಂಗಾತಿಯೊಂದಿಗೆ ಮುಕ್ತ ಸಂವಾದವನ್ನು ಕಾಪಾಡಿಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದು ಶುಕ್ರನ ಶುಭ ಸಂಚಾರದ ದಿನಾಂಕಗಳು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಕ್ರನ ಸಂಚಾರವು ಕೆಲವು ರಾಶಿಗಳಿಗೆ ಗರಿಷ್ಠ ಲಾಭವನ್ನು ಒಡ್ಡಲಿದೆ. ಜನವರಿ ಇಪ್ಪತ್ತು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತು ಮೀನ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿರುತ್ತಾನೆ. ಜೂನ್ ಹತ್ತು ಮತ್ತು ಐದರವರೆಗೆ ಶುಕ್ರನ ಮಿಥುನ ರಾಶಿಯಲ್ಲಿ ಸಂಚಾರವು ಪ್ರೀತಿಯ ಜೀವನಕ್ಕೆ ಶುಭವಾಗಿದೆ. ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರನ ಸಂಚಾರವು ರೋಮಾಂಚಕ ಕ್ಷಣಗಳನ್ನು ತರಲಿದೆ. ಮಹಾಲಕ್ಷ್ಮಿಯೇ ನಮಃ ಮಂತ್ರವನ್ನು ಜಪಿಸಿ. ಸಂಭಾವ್ಯ ಸವಾಲುಗಳು ಮತ್ತು ಸಾಮಾನ್ಯ ಪರಿಹಾರಗಳು. ಶುಕ್ರನ ಶುಭ ಸಂಚಾರದಿಂದ ಲಾಭ ಪಡೆಯುವಾಗ ಕೆಲವು ಸವಾಲುಗಳು ಎದುರಾಗಬಹುದು. ಗೊಂದಲ: ರಾಹು-ಕೇತುವಿನ ಪ್ರಭಾವದಿಂದ ಸಂಬಂಧದಲ್ಲಿ ತಪ್ಪು ತಿಳುವಳಿಕೆ, ಭಾವನಾತ್ಮಕ ಒತ್ತಡ, ಅತಿಯಾದ ಭಾವನೆಯಿಂದ ಭಿನ್ನಾಭಿಪ್ರಾಯ. ಕೆಲಸದ ಒತ್ತಡ: ವೃತ್ತಿ ಒತ್ತಡದಿಂದ ಸಂಬಂಧಕ್ಕೆ ತೊಂದರೆ. ಸಾಮಾನ್ಯ ಪರಿಹಾರ: ಲಕ್ಷ್ಮೀ ಪೂಜೆ. ಶುಕ್ರವಾರದಂದು ಲಕ್ಷ್ಮೀ ದೇವಿಯ ತುಪ್ಪದ ದೀಪವನ್ನು ಹಚ್ಚಿ. ಶ್ರೀ ಸೂಕ್ತವನ್ನು ಪಠಿಸಿ. ದಾನ: ಬಿಳಿ ಹೂಗಳು, ಶ್ವೇತ ಚಂದನ ಅಥವಾ ಸಿಹಿ ತಿಂಡಿಗಳನ್ನು ದಾನ ಮಾಡಿ. ಸಂವಾದ: ಸಂಗಾತಿಯೊಂದಿಗೆ ಮುಕ್ತ ಮತ್ತು ತಾಳ್ಮೆಯ ಸಂವಾದವನ್ನು ಕಾಪಾಡಿಕೊಳ್ಳಿ. ವಾಸ್ತು: ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಂಡು ತುಳಸಿ ಗಿಡವನ್ನು ಇಡಿ. ಯೋಗ ಮತ್ತು ಧ್ಯಾನ: ಮಾನಸಿಕ ಶಾಂತಿ ದಿನನಿತ್ಯ ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಮಾಡಿ.